ಮಾಜಿ IAS ಅಧಿಕಾರಿ ಹಾಗೂ IPS ಅಧಿಕಾರಿಗಳ ನಡುವೆ ಆಗಿರುವಂಥ ಜಗಳ ಇದು. ಅಂದರೆ ಇಬ್ಬರ ಕುಟುಂಬಸ್ಥರ ನಡುವೆ ಆಗಿರುವಂಥ ಜಗಳ. ಅಧಿಕಾರಿಗಳ ಅನಧಿಕೃತ ಸಿಡಿಆರ್ ಅನ್ನ ತೆಗೆದ್ರ ಇನ್ಸ್ಪೆಕ್ಟರ್ ಅನ್ನುವಂಥ ಪ್ರಶ್ನೆ. ಮಾಜಿ IPS inspector ಅವರಿಂದ ಖಾಸಗಿ ಮಾಹಿತಿಯನ್ನ ಪಡೆದಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಮಾಜಿ IPS Suresh inspector Ayyanna Reddy ವಿರುದ್ಧ ಈಗ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸದ್ಯ ಹೆಬ್ಬಗೋಡಿ ಠಾಣೆ ಇನ್ಸ್ಪೆಕ್ಟರ್ ಈಗ ಅಯ್ಯಣ್ಣ ರೆಡ್ಡಿ ಅವರಿದ್ದಾರೆ. ಈಗಾಗಲೇ ಫಾರ್ಮ್ ಹೌಸ್ ಕೇಸಲ್ಲಿ ಈಗ ಚಾರ್ಜ್ ಮೆಮೊ ಕೂಡ ಹಾಕಲಾಗಿದೆ. ಬೆಂಗಳೂರು ಗ್ರಾಮಾಂತರ SP ಯಿಂದ ಚಾರ್ಜ್ ಮೆಮೊ ಇಶ್ಯೂ ಕೂಡ ಇರುವಂಥದ್ದು. ಇದರ ಬೆನ್ನಲ್ಲೇ ಅಯ್ಯಣ್ಣ ರೆಡ್ಡಿ ವಿರುದ್ಧ ಅನಧಿಕೃತವಾಗಿ ಸಿಡಿಆರ್ ತೆಗೆದಿರುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಮಾಜಿ IPS ಅಧಿಕಾರಿ ಸುರೇಶ್ ಎಂಬುವರ ಜೊತೆ ಸೇರಿ ಈ ಕಾಲ್ ಡೀಟೇಲ್ಸ್ ರಿಪೋರ್ಟನ್ನು ತೆಗೆದಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸೊ IAS ಅಧಿಕಾರಿ ಡಾಕ್ಟರ್ ಆಕಾಶ್ ಎಂಬುವರ ಖಾಸಗಿ ಕರೆ ಡೀಟೇಲ್ಸನ್ನು ತೆಗೆದಿದ್ದಾರೆ ಅನ್ನುವಂಥ ಆರೋಪ. ಸೊ ಅನಧಿಕೃತವಾಗಿ ಸಿಡಿಆರ್ ತೆಗೆಸಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಇಬ್ಬರ ಕುಟುಂಬಸ್ಥರ ನಡುವೆ ಜಗಳ ಆಗಿದೆ. ಮಾಜಿ IPS ಮತ್ತು IAS ಕುಟುಂಬಸ್ಥರ ನಡುವೆ ನಡೆದಿರುವಂಥ ಜಗಳ ಇದು. ಅಧಿಕಾರಿಗಳ ಅನಧಿಕೃತ ಸಿಡಿಆರ್ ಇನ್ಸ್ಪೆಕ್ಟರ್ ತೆಗೆದ್ರ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಅಂದರೆ ಇವರ ಮೇಲೆ ಆ ರೀತಿ ಆರೋಪ ಬರ್ತಾ ಇದೆ ಇನ್ಸ್ಪೆಕ್ಟರ್ ಮೇಲೆ. ಮಾಜಿ IPS ಮತ್ತು ಇನ್ಸ್ಪೆಕ್ಟರ್ ಅವರಿಂದ ಖಾಸಗಿ ಮಾಹಿತಿಯನ್ನು ಪಡೆಯಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಮಾಜಿ IPS Suresh, inspector Ayyanna Reddy ಅವರ ವಿರುದ್ಧ ಕೇಳಿ ಬರ್ತಾ ಇರುವಂಥ ಗಂಭೀರ ಆರೋಪ ಇದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇಬ್ಬರ ಮಧ್ಯೆ ಯಾಕೆ ಈ ಜಗಳ ಅಂತೇಳಿ?
ಎಂ ಕುಮಾರ್, ಏನು ಮಾಜಿ IPS ಮತ್ತು IAS ಕುಟುಂಬಸ್ಥರ ಜಗಳದಲ್ಲಿ ಅನಧಿಕೃತವಾಗಿ ಇನ್ಸ್ಪೆಕ್ಟರ್ ಒಬ್ರು ಸಿಡಿಆರ್ ತೆಗೆದಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ವೈಯಕ್ತಿಕ ಕಾರಣಗಳಿಗಾಗಿ IPS ಮತ್ತು IAS ಕುಟುಂಬಸ್ಥರ ನಡುವೆ ಆ ಜಗಳ ನಡೀತಾ ಇತ್ತು. ಹೀಗಾಗಿ ಮಾಜಿ IPS ಅಧಿಕಾರಿ ಮತ್ತು ಇನ್ಸ್ಪೆಕ್ಟರ್ ಇಂದ ಖಾಸಗಿ ಮಾಹಿತಿ ಪಡೆದಂತಹ ಆರೋಪ ಕೂಡ ಇರುವಂತದ್ದು. ಇನ್ನು ಮಾಜಿ IPS Suresh ಹಾಗೂ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ವಿರುದ್ಧವಾಗಿ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸದ್ಯ ಹೆಬ್ಬಗೋಡಿ ಠಾಣಾ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅಯ್ಯಣ್ಣ ರೆಡ್ಡಿ. ಈಗಾಗಲೇ ಮೊನ್ನೆ ರೇವ್ ಪಾರ್ಟಿ ನಡೆದಂತಹ ಫಾರ್ಮ್ ಹೌಸ್ ಪ್ರಕರಣದಲ್ಲೂ ಕೂಡ ಇವರಿಗೆ ಚಾರ್ಜ್ ಮೆಮೊ ಕೂಡ ಕೊಡಲಾಗಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ರಾತ್ರಿ ರೌಂಡ್ಸ್ ಇದ್ರೂ ಕೂಡ 2 ದಿನ ಪಾರ್ಟಿ ನಡೆದ್ರು, ನಿಮಗೆ ಮಾಹಿತಿ ಇಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ಇಟ್ಟುಕೊಂಡು ರೂರಲ್ SP Mallikarjuna Baladandi ಅವರು ಇವರಿಗೆ ಚಾರ್ಜ್ ಮೆಮೊ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣ ಮಾಸೂಮನ್ವೇ ಈಗ ಈ ಅಯ್ಯಣ್ಣ ರೆಡ್ಡಿ ವಿರುದ್ಧವಾಗಿ ಅನಧಿಕೃತವಾಗಿ ಸಿಡಿಆರ್ ತೆಗೆದಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಅದು ಕೂಡ ಮಾಜಿ IPS ಅಧಿಕಾರಿ ಸುರೇಶ್ ಎಂಬುವರ ಜೊತೆ ಸೇರ್ಕೊಂಡು ಕಾಲ್ ಡೀಟೇಲ್ಸ್ ತೆಗೆದುಕೊಂಡಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾವುದೇ ಒಂದು ಕಾಲ್ ಡೀಟೇಲ್ಸ್ ತೆಗೆದುಕೊಳ್ಬೇಕಾದ್ರೂ ಕೂಡ ಈ ಕಾಲ್ ಡೀಟೇಲ್ಸ್ ತೆಗೆಯುವರ ವಿರುದ್ಧವಾಗಿ ಗಂಭೀರವಾದಂತಹ ಆರೋಪಗಳು ಏನಾದ್ರೂ ಇರಬೇಕು. ಆರೋಪಗಳಿದ್ದು ಅವರ ವಿರುದ್ಧವಾಗಿ ಪ್ರಕರಣ ದಾಖಲಾಗಿ ಕೆಲವೊಂದು ಆಯಾಮದಲ್ಲಿ ತನಿಖೆಗೆ ಬೇಕಾದಂತಹ ಸಂದರ್ಭದಲ್ಲಿ ಸಿಡಿಆರ್ ಅನ್ನ ತೆಗೆದುಕೊಳ್ಬಹುದು. ಆದ್ರೆ ಅನಧಿಕೃತವಾಗಿ ಈ ರೀತಿಯಾಗಿ ಅಯ್ಯಣ್ಣ ರೆಡ್ಡಿ ಅವರು ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇದೆ. ಹೀಗಾಗಿ IAS ಅಧಿಕಾರಿ ಆಕಾಶ್ ಎನ್ನುವರು ಈಗ ಖಾಸಗಿ ಕರೆ ಡೀಟೇಲ್ಸ್ ತೆಗೆದಿರುವಂತಹ ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಅನಧಿಕೃತವಾಗಿ ಸಿಡಿಆರ್ ತೆಗೆಸಿರುವಂತಹ ಆರೋಪ ಕೂಡ ಏನ್ ಕೇಳಿ ಬರ್ತಾ ಇದೆಯಲ್ಲ, ಈ ಹಿನ್ನೆಲೆಯಲ್ಲಿ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಮೊಬೈಲ್ ಸಿಡಿಆರ್ ತೆಗೆದು ಖಾಸಗಿ ಮಾಹಿತಿಯನ್ನ ಪಡೀತಿದ್ದಾರೆ ಅನ್ನೋ ಆರೋಪದ ಮೇರೆಗೆ ಈಗ ಸೈಬರ್ ಕ್ರೈಮ್ ಠಾಣೆಯಲ್ಲೂ ಕೂಡ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಅನ್ವಯ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ವೈಯಕ್ತಿಕ ಕಾರಣಗಳಿಗೆ ನಡೀತಾ ಇರುವಂತಹ ಜಗಳದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಒಬ್ಬ IAS ಅಧಿಕಾರಿಯ ಕುಟುಂಬಸ್ಥರ ಒಂದು ಸಿಡಿಆರ್ ಅನ್ನ ತೆಗೆದುಕೊಂಡು ಅದರಲ್ಲಿರುವಂತಹ ಕಾಲ್ ಡೀಟೇಲ್ಸ್, ಅವ್ರು ಯಾರ ಜೊತೆ ಮಾತನಾಡ್ತಾರೆ, ಯಾರ ಜೊತೆ ಟೆಕ್ಸ್ಟ್ ಮಾಡ್ತಾರೆ, ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಒಂದು ಖಾಸಗಿ ಮಾಹಿತಿಯನ್ನ ತೆಗೆದುಕೊಟ್ಟಿರುವಂತದ್ದು ಈಗ ಗಂಭೀರವಾದಂತಹ ದೊಡ್ಡ ಮಟ್ಟದ ಆರೋಪ ಕೂಡ ಆಗುತ್ತೆ. ಹೀಗಾಗಿ ಹೆಬ್ಬಗೋಡಿ ಠಾಣೆ ಇನ್ಸ್ಪೆಕ್ಟರ್ ಆಗಿರುವಂತಹ ಅಯ್ಯಣ್ಣ ರೆಡ್ಡಿ ಮತ್ತೆ ಆ ಮಾಜಿ IPS ಅಧಿಕಾರಿ ವಿರುದ್ಧವಾಗಿ ಏನಾದರೂ ಕ್ರಮ ಆಗುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಈಗ ಪ್ರಕರಣ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಆ ಪೊಲೀಸರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಕೂಡ ಮುಂದುವರಿಸಿರುವಂತದ್ದು. ಸದ್ಯಕ್ಕೆ ಈ ಏನು IAS ಅಧಿಕಾರಿ ಡಾಕ್ಟರ್ ಆಕಾಶ್ ಏನಿದ್ದಾರಲ್ಲ, ಇವರಿಗೂ ಮತ್ತು ಮಾಜಿ IPS ಅಧಿಕಾರಿ ಸುರೇಶ್ ಅವ್ರಿಗೂ ಏನಾದರೂ ಒಳ ಜಗಳಗಳು ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ನಡೀತಾ ಇದೆ. ಅದು ಜಗಳಗಳು ಏನಾದ್ರೂ ಆಗಿರ್ಬೋದು ವೈಯಕ್ತಿಕ ಕಾರಣಗಳಿಗೆ. ಆದ್ರೆ ಒಬ್ಬ ವ್ಯಕ್ತಿಯ ಮೊಬೈಲ್ ನಂಬರ್ನ ಸಿಡಿಆರ್ ನ ತೆಗೆದುಕೊಂಡು ಈ ರೀತಿಯಾಗಿ ದುರುಪಯೋಗ ಪಡಿಸಿಕೊಂಡಿರುವಂತದ್ದು ದೊಡ್ಡ ಮಟ್ಟದ ಅಪರಾಧ ಕೂಡ ಆಗುತ್ತೆ. ಖಾಸಗಿ ಒಂದು ಅವರ ಖಾಸಗಿ ವೈಯಕ್ತಿಕ ಜೀವನಕ್ಕೂ ಕೂಡ ಧಕ್ಕೆ ತಂದಂಗಾಗುತ್ತೆ. ಹೀಗಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. Hemakumar.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.